ಜೀವನದಲ್ಲಿ ಹುಡುಗರು ಮೊದಲು ಪ್ರಯತ್ನ ಮಾಡ್ತಿದ್ದೀರಾ ಧೈರ್ಯವಾಗಿರಿ ಅವ್ನ ಅಜ್ಜಿ ಆಗಿದ್ದಾಗೋಗ್ಲಿ ಏನಾಗುತ್ತೆ ಸರ್ ಗೆದ್ದಳು ಸೋತ್ರು ಅಮ್ಮಮ್ಮ ಅಂದ್ರೆ ಗೆದ್ದು ಲಕ್ಷಾಂತ ರೂಪಾಯಿ ದುಡ್ಡು ಬಂದ್ರೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಟಿಫನ್ ಮಾಡ್ಬೋದು ದೇವರ ಹೇಳ್ತೀನಿ ಫುಡ್ ಬಾತ್ ಊಟ ಸೂಪರ್ ನಾನು ನಾನು ಎಷ್ಟೋ ಸಲ ಫೈವ್ ಸ್ಟಾರ್ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಹೋದ್ರು ಸರ್ ಅವ್ನ ಅಜ್ಜಿ ಐವತ್ತು ಐಟಮ್ ಇದ್ರು ಅದೇ ಇಡ್ಲಿ ಸಾಂಬಾರ್ ಸರ್ ತಿನ್ನೋದು ನಾವು ನನ್ಗೆ ಅರ್ಥನೇ ಆಗ್ತಿಲ್ಲ ಫೈವ್ ಸ್ಟಾರ್ ಹೋಟ್ಲಲ್ಲಿ ಐವತ್ತು ಐಟಮ್ ಇಟ್ಟಿರ್ತಾರೆ ಅದೇ ಇಡ್ಲಿ ಅದೇ ಸಾಂಬಾರು ಅದೇ ಒಡೆಯ ತಿನ್ನೋದು ಚೆನ್ನಾಗಿರುತ್ತೆ ನಾನು ಡ್ರೈವರ್ಗೆ ಹೇಳ್ತೀನಿ ಫುಟ್ಬಾಲ್ ಕಟ್ಸ್ಕೊಂಡು ಹೋಗ್ತೀನಿ ನಾನು ಬಹಳಷ್ಟು ಜನಕ್ಕೆ ನಾನು ಹೇಳೋದೇನಂದ್ರೆ ನಿಮ್ಮೆಲ್ಲರಿಗೂ ಎಲ್ಲ ತಂಡಕ್ಕೂ ಒಳ್ಳೇದಾಗ್ಲಿ ನನ್ನ ಕನ್ನಡದ ನನ್ನ ಫೇವ್ರೆಟ್ ನಾಲ್ಕು ಹೀರೋಗಳು ಮೇಜರ್ ಆಗಿ ಶಿವಣ್ಣ ಸರ್ ದರ್ಶನ್ ಸರ್ ಡಿ ವಾಸು ಎಸ್ ಸರ್ ನನಗೆ ಆ ನಾಲ್ಕು ಜನ ನನಗಿಷ್ಟ ನಾನು ಒಬ್ಬೊಬ್ಬರನ್ನೊಂದೊಂದು ಇಷ್ಟ ಪಡಕ್ಕೂ ಒಂದೊಂದು ಕಾರಣ ಇದೆ ಸ್ಟಾರ್ಟಿಂಗ್ ಅಲ್ಲಿ ಡಿ ಬಾಸ್ ಫೋಟೋ ನೋಡಿದೆ ಬಹಳ ಖುಷಿ ಆಯ್ತು ನಮ್ಮ ಶಿವಣ್ಣ ಸರ್ ಅಷ್ಟೇ ನಾನು ಎಲೆಕ್ಷನ್ಗೆ ಹೋಗ್ಲೇ ಏನೂ ಇಲ್ಲ ನಾನು ಒಂದು ನಾಲ್ಕೈದು ವಿಡಿಯೋ ಮಾಡಿ ಕಳಿಸಿದ್ರು ಪರಿಶ್ರಮಕ್ಕೆ ಆ ನಮ್ಮ ಸುದೀಪ್ ಸರ್ ಆಗ್ಬೋದು ನಮ್ಮ ದರ್ಶನ್ ಸರ್ ಆಗ್ಬೋದು ನಮ್ಮ ಎಸ್ ಸರ್ ಆಗ್ಬೋದು ಎಲ್ರಿಗೂ ಒಳ್ಳೇದಾಗ್ಲಿ ನಾನು ಮೊನ್ನೆ ಮೆಗಾಸ್ಟಾರ್ ಚಿರಂಜೀವಿ ಸರ್ ತೆಲಂಗಾಣ ಎಲೆಕ್ಷನ್ಗೆ ಹೋದಾಗ ಒಂದೂವರೆ ಗಂಟೆ ಭೇಟಿ ಮಾಡಿದೆ ಊಟಕ್ಕೆ ಕರೆದಿದ್ರು ಕರೆದಾಗ ನಾನು ಕೇಳಿದ್ರಲ್ಲ ಹೆಂಗೆ ಏನು ಅಂತ ಅವ್ರು ಕೆಲವು ಟಿಪ್ಸ್ ಕೊಟ್ಟರು ತೆಲುಗು ಅಲ್ಲಿ ಹೇಳಿದ್ರು ಧೈರ್ಯಂಗ ಉಣ್ಣನ ಲೈಫ್ಲೋ ಎದುರ್ತವು ಡೋಂಟ್ ಕೀಪ್ ಯುವರ್ ಸ್ಟೆಪ್ ಬ್ಯಾಕ್ ಅವರು ಒಂದೂವರೆ ಗಂಟೆ ಅದೆಲ್ಲ ಹೇಳಿದ್ರೆ ನನಗೆ ಹೇಳೋಕ್ಕಾಗಲ್ಲ ಭಾಳ ಆಯಿತು ಅವ್ರನ್ನೂ ಭೇಟಿ ಮಾಡಿ ನಮ್ಮಂಥ ಹುಡುಗರನ್ನ ಇಷ್ಟು ದೂರ ತೊಗೊಂಡ್ಬಂದಿರತಕ್ಕಂಥ ದೇವರಿಗೆ ನಮ್ಮ ಅಪ್ಪ ಅಮ್ಮಗೆ ಪ್ರದೀಪ್ ಈಶ್ವರನ್ನ ಗೆಲ್ಲಿಸಿದ್ದು ಅವ್ರ ಅಪ್ಪ ಅಮ್ಮನ ಒಳ್ಳೆತನ ನಿಮ್ಮನ್ನು ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ಗೆಲ್ಲಿಸಲೇಬೇಕು ಖಂಡಿತವಾಗುವಾಗ ಗೆಲ್ಸುತ್ತೆ ನನಗೆ ಮಾತಾಡೋದು ಹೇಳ್ಕೊಟ್ಟಿರ್ತಕ್ಕಂಥ ನನ್ನ ತಾಯಿಗೆ ನನಗೆ ಮಾತು ಕಲಸಿರೋ ನನ್ನ ತಾಯಿಗೆ ಮಾತು ಯಾವಾಗಲೂ ಮಾತಾಡಬಾರ್ದು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಹೇಳ್ಕೊಟ್ಟಂತ ನನ್ನ ಹೆಂಟಿಗೆ ಥ್ಯಾಂಕ್ಸ್ ಹೇಳ್ತೀನಿ ಅವಳು ನನ್ನ ಹೆಸ್ರು ಹೇಳಿದ್ರ ಇಲ್ಲವಾ ಹೇಳದ್ರ ಇಲ್ಲವಾ ಅಂತ ಯೂಟ್ಯೂಬಲ್ಲಿ ಇನ್ಸ್ಟ್ರಾಲ್ ಮಾಡಿ ಏನು ಬಂತು ಅಂತ ಹೋಗ್ತಾರೆ ನಿಜವಾಗ್ಲೂ ನಾನು ಹೇಳ್ತೀನಿ ವೆರಿ ಗ್ರೇಟ್ ಥ್ಯಾಂಕ್ ಯು ಸೋ ಮಚ್

ಗೆದ್ದರು ಸೋತ್ರು ಅಮ್ಮಮ್ಮ ಅಂದರೆ ಗೆದ್ದು ಲಕ್ಷಾಂತ ರೂಪಾಯಿ ದುಡ್ಡು ಬಂದ್ರೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಟಿಫನ್ ಮಾಡ್ಬೋದು ದೇವರ ಹಣಗೂ ಹೇಳ್ತೀನಿ ಬಾತ್ ಊಟ ಸೂಪರ್ ನಾನು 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 ಎಷ್ಟೋ ಜನ ಫೈವ್ ಸ್ಟಾರ್ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಹೋದ್ರು ಸರ್ ಅಜ್ಜಿ ಐವತ್ತು ಐಟಮ್ ಇದ್ರು ಅದೇ ಇಡ್ಲಿ ಸಾಂಬಾರು ಸರ್ ತಿನ್ನೋದು ನಾವು ನನಗೆ ಅರ್ಥನೇ ಆಗ್ತಿಲ್ಲ ಫೈವ್ ಸ್ಟಾರ್ ಹೋಟ್ಲಲ್ಲಿ ಐವತ್ತು ಐಟಮ್ ಇಟ್ಟಿರ್ತಾರೆ ಅದೇ ಇಡ್ಲಿ ಅದೇ ಸಾಂಬಾರು ಅದೇ ಒಡೆ ತಿನ್ನೋದು ಫುಟ್ಬಾತ್ ಅಲ್ಲಿ ಚೆನ್ನಾಗಿರುತ್ತೆ ನಾನು ಡ್ರೈವರ್ ಹೇಳ್ತೀನಿ ಫುಟ್ಬಾಲ್ ತಲೆ ಹೋಗ್ತೀನಿ ನಾನು ಬಹಳಷ್ಟು ಜನಕ್ಕೆ ನನ್ನ ಹೇಳೋದೇನಂದ್ರೆ ನಿಮ್ಮೆಲ್ರಿಗೂ ಎಲ್ಲ ತಂಡಕ್ಕೂ ಒಳ್ಳೇದಾಗ್ಲಿ ನನ್ನ ಕನ್ನಡದ ನನ್ನ ಫೇವ್ರೇಟ್ ನಾಲ್ಕು ಹೀರೋಗಳು ಮೇಜರ್ ಆಗಿ ಶಿವಣ್ಣ ಸರ್ ದರ್ಶನ್ ಸರ್ ಡಿ ಬಾಸು ಎಸ್ ಸರ್ ನನಗೆ ಆ ನಾಲ್ಕು ಜನ ನನಗಿಷ್ಟ ನಾನು ಒಬ್ಬೊಬ್ರು ಒಂದೊಂದು ಇಷ್ಟಪಡೋಕ್ಕೂ ಒಂದೊಂದು ಕಾರಣ ಇದೆ ಸ್ಟಾರ್ಟಿಂಗ್ ಅಲ್ಲಿ ಡಿ ಫೋಟೋ ನೋಡಿದೆ ಬಹಳ ಖುಷಿ ಆಯ್ತು ಆ ನಮ್ಮ ಶಿವಣ್ಣ ಸರ್ ಅಷ್ಟೇ ನಾನು ಎಲೆಕ್ಷನ್ಗೆ ಹೋಗ್ಲೇ ಏನೂ ಇಲ್ಲ ನಾನು ಒಂದ್ ನಾಲ್ಕೈದು ವಿಡಿಯೋ ಮಾಡಿ ಕಳಿಸಿದ್ರು ಪರಿಶ್ರಮಕ್ಕೆ ಆ ನಮ್ಮ ಸುದೀಪ್ ಸರ್ ಆಗ್ಬೋದು ನಮ್ಮ ದರ್ಶನ್ ಸರ್ ಆಗ್ಬೋದು ನಮ್ಮ ಎಸ್ ಸರ್ ಆಗ್ಬೋದು ಎಲ್ರಿಗೂ ಒಳ್ಳೇದಾಗ್ಲಿ ನಾನು ಮೊನ್ನೆ ಮೆಗಾಸ್ಟಾರ್ ಚಿರಂಜೀವಿ ಸರ್ ತೆಲಂಗಾಣ ಎಲೆಕ್ಷನ್ಗೆ ಹೋದಾಗ ಒಂದೂವರೆ ಗಂಟೆ ಭೇಟಿ ಮಾಡಿದೆ ಊಟಕ್ಕೆ ಕರೆದಿದ್ರು ಕರೆದಾಗ ನಾನು ಕೇಳಿದ್ರಲ್ಲ ಕೇಳಿದ್ರಲ್ಲ ಏನು ಅಂತ ಅವ್ರು ಕೆಲವು ಟಿಪ್ಸ್ ಕೊಟ್ಟರು ಹೇಳಿದ್ರು ತಿಳಿದ್ರು ಲೈಫ್ ಲೋ ಎದುರ್ತಾವೆ ಡೋಂಟ್ ಕೀಪ್ ಯುವರ್ ಸ್ಟೆಪ್ ಬ್ಯಾಕ್ ಅವರು ಒಂದೂವರೆ ಗಂಟೆ ಅದೆಲ್ಲ ಹೇಳಿದ್ರೆ ನನಗೆ ಹೇಳೋಕ್ಕಾಗಲ್ಲ ಭಾಳ ಖುಷಿ ಆಯಿತು ಅವ್ರನ್ನೂ ಭೇಟಿ ಮಾಡಿ ನಮ್ಮಂಥ ಹುಡುಗರನ್ನ ಇಷ್ಟು ದೂರ ತೊಗೊಂಡ್ಬಂದಿರತಕ್ಕಂಥ ದೇವರಿಗೆ ನಮ್ಮ ಅಪ್ಪ ಅಮ್ಮಗೆ ಪ್ರದೀಪ್ ಈಶ್ವರನ್ನ ಗೆಲ್ಸಿದ್ದು ಅವರ ಅಪ್ಪ ಅಮ್ಮನ ಒಳ್ಳೆತನ ನಿಮ್ಮನ್ನು ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ಗೆಲ್ಲಿಸಲೇಬೇಕು ಖಂಡಿತವಾಗೋದು ಗೆಲ್ಸುತ್ತೆ ನನಗೆ ಮಾತಾಡೋದು ಹೇಳ್ಕೊಟ್ಟಿರ್ತಕ್ಕಂಥ ನನ್ನ ತಾಯಿಗೆ ನನಗೆ ಮಾತು ಕಲಿಸಿರೋ ನನ್ನ ತಾಯಿಗೆ ಮಾತು ಯಾವಾಗಲೂ ಮಾತಾಡಬಾರ್ದು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಹೇಳ್ಕೊಟ್ಟಂತ ನನ್ನ ಹೆಂಡ್ತಿಗೆ ಟೈಮ್ ಹೇಳ್ತೀನಿ ಅವಳು ನನ್ನ ಹೆಸರು ಹೇಳಿದ್ರಾ ಇಲ್ಲವಾ ಹೇಳಿದ್ರ ಇಲ್ಲವಾ ಅಂತ ಯೂಟ್ಯೂಬಲ್ಲಿ ಇನ್ಸ್ಟಾಲ್ ಮಾಡಿ ಏನು ಬಂತು ಅಂತ ಹೋಗ್ತಾರೆ ನಿಜವಾಗ್ಲೂ ನಾನು ಹೇಳ್ತೀನಿ ವೆರಿ ಗ್ರೇಟ್ ಥ್ಯಾಂಕ್ ಯು ಸೋ ಮಚ್ వైఫ్ ఫార్థౌట్ ఇన్ఫార్మేషన్ ఫైట్స్ మీడియా ముందు సక్సెస్ ఆఫ్ లైఫ్ డిపెండ్స్ ఆన్ సెలెక్షన్ ఆఫ్ వైఫ్ అని సార్